ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಶುಭಾಗ್ನಿ. ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ ತಮ್ಮ ತಮ್ಮ ಮನೋಭಿಲಾಷೆಗಳು ಈಡೇರಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥಿಸುತ್ತಾ, ಇವತ್ತಿನ ವಿಡಿಯೋದಲ್ಲಿ ಹಣದ ಅರಿವು, ಹಣಕ್ಕಾಗಿ ಸಂಬಂಧಿಸಿದಂತಹ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ನೋಡಿ, ಯಾ ಕಾರಣಾಂತರಗಳಿಂದ ಸ್ನೇಹಿತರು ಯಾರೋ ಇರ್ಬೋದು, ಅವರವರ ಕಷ್ಟಗಳಿಗೆ ಅನುಸಾರವಾಗಿ, ಅವರ ಅವಶ್ಯಕತೆಗೆ ಅನುಸಾರವಾಗಿ ನೀವು ಹಣವನ್ನು ಅವ್ರಿಗೆ ಕೊಟ್ಟಿರ್ತೀರ. ಕೊಟ್ಟಿರೋ ಹಣ ನಿಮಗೆ ವಾಪಸ್ ಬರ್ತಿರಲ್ಲ, ಕೇಳಿದ್ರು ಅವ್ರು ಕೊಡ್ತಿರಲ್ಲ. ಯಾರಿಗೆ ಕೊಟ್ಟಂಥ ಹಣ ವಾಪಸ್ ಬರ್ತಿಲ್ಲ ಅಂತಹವರು ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ತುಂಬ ಸರಳ, ಆದರೆ ಇದ್ರ ಚಮತ್ಕಾರ ಮಾತ್ರ ಭಯಂಕರವಾಗಿರುತ್ತೆ. ಆದರೆ ಮಾಡಬೇಕಾದ್ರೆ ಮಾತ್ರ ನಿಷ್ಠೆ, ನಂಬಿಕೆ ಅತಿ ಮುಖ್ಯ. ಎರಡನೇದು, ನೀವು ಮಾಡೋ ಪರಿಹಾರ ಏನಾದರೂ ಸಂಕಲ್ಪ ಏನಾದರೂ ಆ ಮಾಡ್ತಕ್ಕಂಥ ವ್ಯಕ್ತಿಗೆ, ನೀವು ನೆನೆಸ್ಕೊಳ್ತಕ್ಕಂಥ ವ್ಯಕ್ತಿಗೆ, ಯಾರನ್ನ ನೆನೆಸ್ಕೊಂಡು ಯಾರಿಗೆ ಹೇಳಿ ನೀವು ಸಂಕಲ್ಪವನ್ನು ಮಾಡ್ತಿರೋ, ನಿಮ್ಮ ಸಂಕಲ್ಪ, ನಿಮ್ಮ ಪ್ರಾರ್ಥನೆ ಆ ವ್ಯಕ್ತಿಗೆ, ಆ ಸ್ವಾಮಿಗೆ, ಅವರಿಗೇನಾದರೂ ನಿಮ್ಮ ಸಂಕಲ್ಪ ತಲುಪಿದ್ದೇ ಆದರೆ ನಿಮ್ಮ ಹಣ ನಿಮ್ಮ ಮನೆಗೆ ಹುಡುಕೊಂಡು ಬರುತ್ತೆ. ಖಂಡಿತವಾಗ್ಲೂ, ಖಚಿತವಾಗ್ಲೂ ದುಡ್ಡು ಬರುತ್ತೆ, ಖಚಿತವಾಗ್ಲೂ ಹುಡ್ಕೊಂಡ್ ಬರುತ್ತೆ. ಯಾಕಂದ್ರೆ ಅವನು ಒಂದು ಸಾರಿ ಏನಾದ್ರು ವಸೂಲಿ ಮಾಡಬೇಕು ಅಂತ ನಿಂತರೆ, ವಸೂಲಿ ಮಾಡಬೇಕು ಅಂತ ನಿಂತರೆ ವಸೂಲಿ ಆಗೋವರೆಗೂ ಸಹ ಅವರು ವಿಶ್ರಮಿಸುವುದಿಲ್ಲ. ಅಷ್ಟು ಕಾಟವನ್ನು ಕೊಡ್ತಾರೆ, ಅಷ್ಟು ಹಿಂಸೆಯನ್ನು ಕೊಡ್ತಾರೆ. ಇದು ನಮ್ಮ ಪುರಾಣದಲ್ಲೂ ಸಹ ಉಲ್ಲೇಖ ಇದೆ. ಅವ್ರು ಯಾರಪ್ಪ ಅಂದರೆ ಬೇರೆ ಯಾರೂ ಅಲ್ಲ, ನಕ್ಷತ್ರಿಕರು. ವಿಶ್ವಾಮಿತ್ರನು ನಕ್ಷತ್ರಿಕನನ್ನ ಕಳಿಸ್ತಾನೆ ಹರಿಶ್ಚಂದ್ರನಿಂದ ಅವನಿಗೆ ಬರಬೇಕಾಗಿರ್ತಕ್ಕಂತಹ, ಹರಿಶ್ಚಂದ್ರನು ಕೊಡ್ತೀನಿ ಅಂತ ಹೇಳಿದ್ದಂತಹ ಹಣವನ್ನ ಪಡೆದುಕೊಂಡು ಬರೋದಕ್ಕೆ. ಯಾರ್ಯಾರಿಗೆ ಹರಿಶ್ಚಂದ್ರರ ಕತೆ ಗೊತ್ತಿದೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಈ ನಕ್ಷತ್ರಿಕ ಯಾವ ರೀತಿ ಬೆನ್ನಿಗೆ ಬಿದ್ದು ಹರಿಶ್ಚಂದ್ರನಿಂದ ಹಣವನ್ನ ತೆಗೆದುಕೊಂಡು ಹೋಗಿ ವಿಶ್ವಾಮಿತ್ರರಿಗೆ ಕೊಡ್ತಾನೆ ಅಂತ. ಹಾಗಾಗಿ ಆ ನಕ್ಷತ್ರಕರನ್ನ ಸ್ಮರಿಸುತ್ತಾ, ಆ ನಕ್ಷತ್ರಿಕರನ್ನ ಸ್ಮರಿಸುತ್ತಾ ಈ ತಂತ್ರವನ್ನ ಮಾಡಬೇಕು. ಇದನ್ನ ಮಾಡ್ಕೊಳ್ಳೋದ್ರಿಂದ ನೀವು ಯಾರಿಗೆ ಹಣವನ್ನ ಕೊಟ್ಟಿದ್ದೀರಾ, ಯಾರಿಂದ ನಿಮಗೆ ಹಣ ಬರಬೇಕು, ಅವರು ಹುಡುಕೊಂಬಂದು ನಿಮಗೆ ಹಣವನ್ನು ವಾಪಸ್ ಕೊಡ್ತಾರೆ.
ಹೇಳ್ಬೋದು, ನಾವೀಗ ನಕ್ಷತ್ರಿಕನ ಎಲ್ಲಿ ಹುಡ್ಕೊಂಡು ಹೋಗೋಣ ಸ್ವಾಮಿ, ನಕ್ಷತ್ರಿಕನಿಗೆ ಎಲ್ಲಿ ನಾವು ಈ ಹಣವನ್ನು ನಮಗೆ ವಸೂಲಿ ಮಾಡಿಕೊಡ್ಬೋದು ಅಂತ ಒಪ್ಪಿಸ್ಬೇಕು, ಎಲ್ಲಿ ಹುಡ್ಕೊಂಡು ಹೋಗೋಣ ಅಂತ. ಅದಕ್ಕೂ ಒಂದು ಉಪಾಯ ಇದೆ. ನಕ್ಷತ್ರಿಕ ಯಾರು ಅಂದರೆ ಚಿತ್ರಗುಪ್ತ. ಚಿತ್ರಗುಪ್ತನೇ ನಕ್ಷತ್ರಿಕನಾಗಿ ಬಂದಿರ್ತಾನೆ. ಸೊ ಅಲ್ಲಿಗೆ ಚಿತ್ರಗುಪ್ತ ಅಂದರೆ ಲೆಕ್ಕ ಬರತಕ್ಕಂಥವನು, ನಮ್ಮ ಕರ್ಮಗಳನ್ನು ಲೆಕ್ಕ ಇಡ್ತಕ್ಕಂಥವನು. ಅಂದರೆ ಈಗ ಕಲಿಯುಗದಲ್ಲಿ, ಅಂದರೆ ನಮ್ಮ ಸಮಾಜದಲ್ಲಿ ಲೆಕ್ಕ ಇಡ್ತಕ್ಕಂಥವ್ರು ಯಾರು? ಆಡಿಟರ್ಸ್, ಆಡಿಟಿಂಗ್ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಲೆಕ್ಕ ಪರಿಶೋಧಕರು ಅಂತಲೂ ಕರಿತೀವಿ ಅವರನ್ನು, ಸಿ ಎ. ಇಂಥ ಅವ್ರ ಬಳಿ ಹೋಗಿ ಇಂಥವ್ರಿಗೆ ನೀವು ಮಾಡಬೇಕಾಗಿರೋದು ಅಂದರೆ ಒಬ್ಬ ಸಿ ಎನ ಅಥವಾ ಆಡಿಟ್ರೋ ಯಾರಾದರೂ ನಿಮಗೆ ಪರಿಚಯ ಇರಲಿ ಇಲ್ಲದೆ ಹೋಗಲಿ, ಪರಿಚಯ ಮಾಡ್ಕೊಳ್ಳಿ, ಹುಡ್ಕೊಂಡೋಗಿ. ಆದರೆ ಇಲ್ಲಿ ಕೆಲವೊಂದು ಲಕ್ಷಣಗಳಿದ್ದಾವೆ ಅವರನ್ನು ಗುರ್ತಿಡೋದಕ್ಕೆ. ಅಂದರೆ ಇಂಥವರಿಗೆ ಕೊಡಬೇಕು ಅನ್ನೋದು ಒಂದು ಲಕ್ಷಣ ಇದೆ. ಅದೇನಪ್ಪ ಅಂದರೆ, ಯಾರ್ಯಾರು ಹರಿಶ್ಚಂದ್ರನ ಕಥೆಯನ್ನು ಓದಿದ್ದೀರ, ನಕ್ಷತ್ರಕ್ಕೆ ಹೇಗಿರ್ತಾನೆ? ಸಣ್ಣಗಿರ್ತಾನೆ. ಅದೇ ರೀತಿಯಾಗಿ ಇಲ್ಲೂ ಸಹ ಆಡಿಟ್ರು ಸಹ ಅಥವಾ ಲೆಕ್ಕ ಪರಿಶೋಧಕರು ಸಹ ಸಣ್ಣಗಿರಬೇಕು. ಅಂತಹ ಸಣ್ಣಗಿರ್ತಕ್ಕಂಥವ್ರು ಮತ್ತು ಲೆಕ್ಕ ಪರಿಶೋಧನೆಯಲ್ಲಿ ಪ್ರಾಂಪ್ಟಾಗಿರ್ತಾರೆ. ಅವರು ಯಾವಾಗ ಸಣ್ಣಗಿರ್ತಾರೆ, ಅವರು ಅತಿ ಮುಖ್ಯವಾಗಿ ಪ್ರಾಂಪ್ಟಾಗಿರ್ತಾರೆ, ಅವರು ಲೆಕ್ಕಾಚಾರದಲ್ಲಿ ಕರೆಕ್ಟಾಗಿರ್ತಾರೆ. ಅಂಥವ್ರಿಗೆ ನೀವು ಲೇಖನಗಳನ್ನು, ಪೆನ್ನುಗಳನ್ನು ದಾನವಾಗಿ ಕೊಡಬೇಕು. ಜೊತೆಯಲ್ಲಿ ಒಂದು ಸ್ವೀಟ್, ಯಾವುದಾದ್ರೂ ಒಂದು ಸ್ವೀಟು ಸ್ವೀಟ್ನ ಕೊಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಏನಂತ? ಇವರ ಮುಖಾಂತರವಾಗಿ, ಇವರಲ್ಲೇ ನಾನು ನಿನ್ನನ್ನು ನೋಡ್ತಿದ್ದೇನೆ. ಅಂದರೆ ನಕ್ಷತ್ರಿಕರನ್ನು ಇವರ ಮುಖಾಂತರವಾಗಿ ನೋಡ್ತಾ ಇದ್ದೇನೆ, ಇವರ ರೂಪದಲ್ಲಿ ನಕ್ಷತ್ರಿಕನನ್ನು ನಾವು ನೋಡ್ತಾ ಇದ್ದೇವೆ ಅಂತೇಳಿ ನಕ್ಷತ್ರಕರನ್ನು ನೆನೆಸ್ಕೊಂಡು, ನನಗೆ ಇಂತಹವರು ಒಂದು ಬಾರಿಗೆ ಒಬ್ಬರ ಹೆಸರಲ್ಲೇ ಕೊಡಬೇಕು. ಹತ್ತು ಜನ ಲಿಸ್ಟ್ ಹಾಕೊಂಡಾಗ ಹತ್ತು ಜನ ಕೊಟ್ಟರೆ ಅವ್ರು ಹತ್ತು ಜನ ಹತ್ರ ಹೋಗೋದಿಲ್ಲ. ಒಂದ್ಸರಿ ಒಂದು ಸಂಕಲ್ಪ ಒಬ್ಬರೇ, ಒಂದು ಸಂಕಲ್ಪಕ್ಕೆ ಒಬ್ಬರ ಹೆಸರನ್ನು ತಗೊಂಡು ಅದು ಯಾರು ನಿಮಗೆ ಹಣವನ್ನು ಕೊಡಬೇಕು ಅನ್ನೋದನ್ನು ತಿಳ್ಕೊಂಡು ಅವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಇವರಿಗೆ ಲೇಖನಗಳನ್ನು ಮತ್ತು ಸ್ವೀಟನ್ನು ದಾನವಾಗಿ ಕೊಟ್ಟು ಬನ್ನಿ. ಹೀಗೆ ಮಾಡೋದ್ರಿಂದ ನಿಮಗೆ ನಕ್ಷತ್ರಿಕರ ಅನುಗ್ರಹವಾಗಿ ಯಾರ್ಯಾರು ನಿಮ್ಮ ಹಣವನ್ನು ತಗೊಂಡೋಗಿರ್ತಾರೆ, ಕೊಡದೆ ಕಾ ಆಟ ಆಡಿಸ್ತಿರ್ತಾರೆ, ಅವರು ನಿಮ್ಮನ್ನು ಹುಡ್ಕೊಂಬಂದು ಹಣನ ನಿಮಗೆ ವಾಪಸ್ ಕೊಡ್ತಾರೆ. ಇದನ್ನು ಯಾವತ್ತು ಮಾಡಬೇಕು? ಮಂಗಳವಾರ, ಶನಿವಾರಗಳಂದು ಮಾಡಬೇಕು. ನಿಮಗೆ ಯಾವ ದಿನ ಸೂಕ್ತ ಅನಿಸುತ್ತೋ ಆ ದಿನಗಳಲ್ಲಿ ಇದನ್ನು ಮಾಡಿ. ಎಷ್ಟು ಬಾರಿ ಮಾಡಬೇಕು? ತಿಂಗಳಲ್ಲಿ ಕನಿಷ್ಠ ಪಕ್ಷ ಮೂರು ಬಾರಿ. ಅಂದರೆ ಈಗ ನಾನು ಎಷ್ಟು ಸರಿ ಮಾಡಿದ್ರೆ ಎಷ್ಟು ಸರಿ ಮಾಡಿದ್ರೆ ನನಗೆ ದುಡ್ಡು ಬರುತ್ತೆ? ದುಡ್ಡೇ ಬರಬೇಕಲ್ಲ ನಿಮಗೆ. ನಿಮಗೆ ಬರ್ತಕ್ಕಂಥ ದುಡ್ಡು ಬರೋವರೆಗೂ ಮಾಡಿ. ಹೇಳಿದ್ನಲ್ಲ, ನಕ್ಷ ನಕ್ಷತ್ರಿಕರಿಗೆ ನಿಮ್ಮ ಪ್ರಾರ್ಥನೆ ಹಂದೋವರೆಗೂ ಮಾಡಬೇಕು, ನಿಮ್ಮ ಪ್ರಾರ್ಥನೆ ಸಿಗೋವರೆಗೂ ಮಾಡಬೇಕು, ಅವರು ನಿಮ್ಮ ಪ್ರಾರ್ಥನೆಯನ್ನು ಆಲಿಸೋವರೆಗೂ ಸಹ ಈ ಪರಿಹಾರವನ್ನು ಮಾಡಬೇಕು. ಏನಿರುತ್ತೆ ರೀ, ಹತ್ತು ರೂಪಾಯಿದು ಒಂದೆರಡು ಪೆನ್ನು, ಒಂದು ಇಪ್ಪತ್ತು ರೂಪಾಯಿದು ಒಂದು ಸ್ವೀಟು, ಐವತ್ತು ರೂಪಾಯಲ್ಲಿ ಮುಗಿದು ಹೋಗುತ್ತೆ. ಇದನ್ನು ನೀವು ಮಂಗಳವಾರ ಮತ್ತು ಶನಿವಾರಗಳಂದು ಮಾಡೋದ್ರಿಂದ ನಿಮ್ಮ ನಂಬಿಕೆ ಮತ್ತು ಶ್ರದ್ಧಾ ಭಕ್ತಿಯಿಂದ ಯಾವತ್ತು ನಕ್ಷತ್ರಿಕರಿಗೆ ನಿಮ್ಮ ಪ್ರಾರ್ಥನೆ ಸೇರುತ್ತೋ, ಸಲ್ಲುತ್ತೋ, ಅವರು ಆಲಿಸ್ತಾರೋ ಅವತ್ತಿನ ದಿನದಿಂದ ನಿಮ್ಮ ಹಣ ನಿಮಗೆ ನೂರಕ್ಕೆ ನೂರರಷ್ಟು ಖಚಿತವಾಗಿ ವಾಪಸ್ ಬರುತ್ತೆ. ಇದನ್ನು ನೀವು ಎಷ್ಟು ನಂಬಿಕೆ ಇಟ್ಟು ಮಾಡ್ತೀರೋ ಅಷ್ಟೇ ಫಲ ಸಿಗುತ್ತೆ. ಧನ್ಯವಾದಗಳು. ಏನು?